ನೂತನವಾಗಿ ಉದ್ಘಾಟನೆಗೊಂಡ ನೂತನ ಶ್ರೀರಕ್ಷಾ ಆಸ್ಪತ್ರೆ. ಕಲಬುರಗಿ ನಗರದಲ್ಲಿ ನೂತನವಾಗಿ ಶ್ರೀರಕ್ಷಾ ಆಸ್ಪತ್ರೆ ಉದ್ಘಾಟನೆಗೊಂಡಿದೆ. ಈ ಆಸ್ಪತ್ರೆಯಲ್ಲಿ ಸರಿಸುಮಾರು 30 ಬೆಡ್ಡುಗಳ ಆಸ್ಪತ್ರೆ ಹೊಂದಿದ್ದು, ಆಸ್ಪತ್ರೆಯಲ್ಲಿ ನುರಿತವಾದ ಡಾಕ್ಟರ್ ಸೇವೆ ಸಲ್ಲಿಸಲು ಇದ್ದಾರೆ. ಈ ಆಸ್ಪತ್ರೆ ಉದ್ಘಾಟಕರಾಗಿ ಬಂದಿರುವ ಶ್ರೀ ವಿಧಾನ ಪರಿಷತ್ ಸದಸ್ಯ ಸುಶೀಲ್ ನಮೋಸಿ ಹಾಗೂ ಡಾಕ್ಟರ್ ಬಿಎಸ್ ಶಂಕರ್, ಶ್ರೀ ಸುಶೀಲ್ ನಮೋಸಿಜಿ ಮಾಧ್ಯಮದ ಜೊತೆ ಮಾತನಾಡುತ್ತಾ, ಈ ಆಸ್ಪತ್ರೆ ತುಂಬಾ ಎತ್ತರಕ್ಕೆ ಬೆಳೆಯಲಿ ಹಾಗೂ ಆಳಂದ್ ಪೋಸ್ಟ್ ಹತ್ತಿರ ಯಾವುದೇ ಇತರ ಆಸ್ಪತ್ರೆ ಇರಲಿಲ್ಲ. ಇನ್ನು ಈ ಆಸ್ಪತ್ರೆಯಲ್ಲಿ laparoscopy surgery, paediatrics, neonatology, gynaecologist ಮುಂತಾದ ಸೇವೆಗಳು ಸಿಗಲಿವೆ. ತಾವುಗಳು ಬಂದು ಸದುಪಯೋಗ ಪಡೆದುಕೊಳ್ಳಿ ಎಂದು. ಇದೇ ಸಮಯದಲ್ಲಿ ಡಾಕ್ಟರ್ ವೈಶಾಲಿ ಅವರು, ನಾನು ಅತಿ ಕಡಿಮೆ ಬೆಲೆಯಲ್ಲಿ ಅತಿ ಹೆಚ್ಚು ಚಿಕಿತ್ಸೆ ಕೊಟ್ಟು ಜನರ ಸೇವೆ ಮಾಡುವುದೇ ನನ್ನ ಗುರಿಯಾಗಿದೆ ಎಂದು ಹೇಳಿದರು.
ಇವತ್ತಿನ ಶ್ರೀರಕ್ಷಕ್ ಆಸ್ಪತ್ರೆಯ ಉದ್ಘಾಟನೆ ಸಂದರ್ಭದಲ್ಲಿ ಉದ್ಘಾಟಕರಾಗಿ ಪಾಲ್ಗೊಂಡಂಥ ಮಾನ್ಯ ಡಾಕ್ಟರ್ BS Shankar ಅವರೇ, ಈ ಒಂದು ಆಸ್ಪತ್ರೆಯ ಓನರ್ಸ್ ಆದಂಥ ಮಹಾದೇವ್ ಅವರೇ ಮತ್ತು ವೈಶಾಲಿ ಅವರೇ ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರೇ ಮತ್ತು ಬಂಧುಗಳೇ, ಭಾಳ ಸಂತೋಷದ ಒಂದು ಸಮಾರಂಭ ಅಂತ ಹೇಳ್ಬೋದು. ಶ್ರೀರಕ್ಷಕ್ ಹಾಸ್ಪಿಟ್ಲನ್ನು ಇವತ್ತು ಇಲ್ಲಿ ಉದ್ಘಾಟನೆಯನ್ನು ನಾನು ಸರ್ ಅವರು ಮಾಡಿದ್ದೀವಿ. ಇಲ್ಲಿ ಗೈನಕಾಲಜಿ, ಲೆಪ್ರೋಸ್ಕೋಪಿಕ್ ಹಾಗೂ ಪೀಡಿಯಾಟ್ರಿಕ್ಸ್ ಇತ್ಯಾದಿ ಇದರ ಒಂದು ಚಿಕಿತ್ಸೆ ಅಷ್ಟೇ ಅಲ್ಲ, ಆಪರೇಷನ್ಸ್ ಇತ್ಯಾದಿ ಒಟ್ಟಾರೆ ಈ ಎಲ್ಲ ಮೂರು ಫೀಲ್ಡಲ್ಲಿ ಅವರು ತಜ್ಞರಾಗಿ ಇವತ್ತಿನ ಸೇವೆ ಸಲ್ಲಿಸಕ್ಕೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಊರಲ್ಲಿ ಸಾಕಷ್ಟು ಕಡೆ ಒಳ್ಳೆಯ ಆಸ್ಪತ್ರೆಗಳಿದ್ದಾವೆ, ಆದರೆ ಎಲ್ಲ ರೀತಿಯ ಆ ಹೆಲ್ತ್ ಕೇರ್ ಸರ್ವಿಸಸ್ ಅಂತ ನಾವು ಹೇಳ್ತೀವಲ್ಲ, ಆ ಸರ್ವಿಸಸ್ ಕೊಡುವಂಥ ವ್ಯಕ್ತಿಗಳು ಬೇಕು. ಆ ಸರ್ವಿಸಸನ್ನು ವೈಶಾಲಿಯವರು, ಮಹಾದೇವರು ಕೊಡಲಿಕ್ಕೆ ಮುಂದಾಗಿದ್ದಾರೆ. ಇವತ್ತು ಶಂಕರ್ ಪಾಟೀಲ್ ಸರ್ ಅವರ ಆಶೀರ್ವಾದ ಇದೆ. ಈ ಆಸ್ಪತ್ರೆಯನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿ, ಒಟ್ಟಾರೆ ಅವ್ರ ಹೆಸರನ್ನು ಮಾಡಿ ಈ ಆಸ್ಪತ್ರೆಗೆ ಒಂದು ಹೊಸ ರೂಪವನ್ನು ಊರಲ್ಲಿ ಸಿಗಲಿ ಅಂತಂದು ಹೇಳಿ ಹಾರೈಸಿ ಅವಕಾಶ ಮಾಡಿಕೊಟ್ಟಂಥ ಅವರಿಬ್ಬರಿಗೂ ಮತ್ತು ಸರ್ ಅವರಿಗೆ, ಸರ್ ಅವ್ರ ಬಗ್ಗೆ ನಾನೇನು ಹೇಳಬಾರ್ದು, ಹೆಸರಾದಂಥ ವ್ಯಕ್ತಿ ಈ ಭಾಗದಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ ನಾಡೋಜ ಪ್ರಶಸ್ತಿಯನ್ನು ಪಡೆದವರು ಮತ್ತು ಅವರು ಇವತ್ತಿಗೂ ಕೂಡ ಇವತ್ತು 9 ವರ್ಷ ಆದರೂ ಇವತ್ತಿಗೂ ಅವರು ತಮ್ಮ ಸೇವೆಯನ್ನು ಮಾಡುವಂಥದ್ದು ಬಿಡಲಿಲ್ಲ. ಅವರೊಂದು ಪ್ರತಿಷ್ಠಾನವನ್ನು ನಡೆಸ್ತಾ ಇದ್ದಾರೆ. ಈಗಾಗಲೇ ನೂರಾರು ಜನರಿಗೆ ಅವ್ರ ಸ್ಕಾಲರ್ಶಿಪ್ ಅಷ್ಟೇ ಅಲ್ಲ, ಅವ್ರಿಗೆ ಕಲೀಲಿ ಕೂಡ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಸಂದರ್ಭದಲ್ಲಿ ಅವರಿಗೂ ಅಭಿನಂದನೆಗಳನ್ನು ಹೇಳಿ ನನ್ನ ಮಾತು.
ಡಾಕ್ಟರ್ ವೈಶಾಲಿ ಪಾಟೀಲ್ ಅವರು ತಮ್ಮ ಪತಿಯೊಂದಿಗೆ ಶ್ರೀರಕ್ಷೆ ಆಸ್ಪತ್ರೆಯನ್ನು ಇವತ್ತು ಪ್ರಾರಂಭ ಮಾಡ್ತಾರೆ. ಈ ಆಸ್ಪತ್ರೆಯ ಮೂಲಕ ಅವರು ಜನಸೇವೆ ಮಾಡಬೇಕು. ಬೇರೆ ಬೇರೆ ವಿಭಾಗದಲ್ಲಿ ಗೈನಕಾಲಜಿ ಇರ್ಬೋದು, ಆಪ್ತ ಹೆರಿಗೆ ಇರ್ಬೋದು, ಚಿಕ್ಕ ಮಕ್ಕಳ ಆರೈಕೆ ಆಗಿರ್ಬೋದು, ದೊಡ್ಡವರ ಆರೈಕೆ, ಶಸ್ತ್ರಚಿಕಿತ್ಸೆ ಇಂಥ ಎಲ್ಲ ಇದರಲ್ಲೂ ಇಲ್ಲಿ ಕಾರ್ಯಕ್ರಮವನ್ನು ಮಾಡಿಕೊಡ್ತಾರೆ ಅಂತ ಉತ್ಸಾಹದಿಂದ ಇವತ್ತು ಇಲ್ಲಿ ಪ್ರಾರಂಭ ಮಾಡಿದ್ದಾರೆ.
ಅವರು ಭಾಳ ಬಡತನದ ಹಿನ್ನೆಲೆಯಲ್ಲಿ ಓದಿ ಈ ಮಟ್ಟಕ್ಕೆ ಬಂದಿರತಕ್ಕಂಥ ನನಗಂತೂ ಭಾಳ ತುಂಬ ಹೆಮ್ಮೆ ಆಗಿದೆ. ಯಾಕಂದರೆ ಆಗಿನ ಕಾಲಕ್ಕೂ ಒಂದು 25 ವರ್ಷದಲ್ಲಿ ಇಷ್ಟು ಅಗಾಧ ರೀತಿಯಲ್ಲಿ ಅವರು ಬೆಳೆದಾರಂದರೆ ಅವರು ತಮ್ಮ ಸೇವೆಯ ಬಗ್ಗೆ ಎಷ್ಟೊಂದು ಕಳಕಳಿ ಇಟ್ಕೊಂಡಿದ್ದಾರೆ, ಯಾವ ರೀತಿ ಜನಸೇವೆ ಮಾಡಬೇಕು ಅನ್ನೋ ಮನೋಭಾವ ಇಟ್ಕೊಂಡಿದ್ದಾರೆ. ಇದೇ ಮನೋಭಾವ ಇಟ್ಕೊಂಡು ಅವರು ಕಾರ್ಯ ಮಾಡಲಿ, ಮಾಡಿ ಈ ಆಸ್ಪತ್ರೆ ಇನ್ನೂ ಮುನ್ನಡೆ ಮೇಲಕ್ಕೆ ಬರಲಿ ಅಂತ ನಾನು ಹಾರೈಸಿ ಇದರ ಉದ್ಘಾಟನಾ ಸಮಾರಂಭಕ್ಕೆ ನನ್ನನ್ನು ಕರೆದಿದ್ದಕ್ಕಂತೂ ನನಗೆ ಭಾಳ ಸಂತೋಷ. ನಾನು ಸಾಮಾನ್ಯವಾಗಿ ಇಲ್ಲಿ ಅಂತಿಂಥ ಕಡೆ ಕಾರ್ಯಕ್ರಮಕ್ಕೆ ಬರೋಲ್ಲ. ಅವರ ಹಿಂದೆ ನಮ್ಮ ಪ್ರತಿಷ್ಠಾನದ ಮೂಲಕ ಅವರು ಓದಿದ್ರಿಂದ ನನಗಂತೂ ತುಂಬ ಹೆಮ್ಮೆ ಆಗಿದೆ. ಅವರು ಈ ಮಟ್ಟಕ್ಕೆ ಬೆಳೆದಿರ್ತಕ್ಕಂಥದ್ದು ಇನ್ನೂ ಮತ್ತಷ್ಟು ಹೆಚ್ಚಾಗಿದೆ. ಅವರು ತಮ್ಮ ಕಾರ್ಯದಲ್ಲಿ ನಿಸ್ಪೃಹತೆಯಿಂದ ಕಾರ್ಯ ಮಾಡಿ ಜನಸೇವೆ ಮಾಡಿ ಈ ಆಸ್ಪತ್ರೆಯನ್ನು ಇನ್ನೂ ಏಳಿಗೆಗೆ ತರಲಿ ಅಂತ ಹಾರೈಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಹಲೋ, ನಮಸ್ತೆ ಎಲ್ಲರಿಗೂ. ನಾನು Doctor Vaishali, gynaecologist and laparoscopic surgeon. ನಾವು ಇವತ್ತೇನಂದ್ರೆ ಶ್ರೀರಕ್ಷಾ ಹಾಸ್ಪಿಟಲ್ ಹಳ ಚೆಕ್ಪೋಸ್ಟ್ ಹತ್ರ ಓಪನ್ ಮಾಡಿದೀವಿ. ಯಾಕಂದ್ರೆ ಇದು ಈ ಏರಿಯಾದಲ್ಲಿ ಯಾವ್ದು ಹಾಸ್ಪಿಟಲ್ ಇಲ್ಲ. ಮತ್ತೇನಂತಂದ್ರೆ ನಾನೆಲ್ಲ ದೆಹಲಿಯಲ್ಲಿ ಮತ್ತೆ ಹೈದರಾಬಾದಲ್ಲೆಲ್ಲ ವರ್ಕ್ ಮಾಡಿದೀನಿ. ಅದಾದ್ಮೇಲೆ ನಾವು ನಮ್ಮ ಊರಿಗೆ ಸರ್ವಿಸ್ ಕೊಡ್ಬೇಕು, ನಮ್ಮ ಊರ್ ಜನರ ಹತ್ರ ಬರ್ಬೇಕು. ಇಲ್ಲೇನು ಹಾಸ್ಪಿಟಲ್ ಡಾಕ್ಟರ್ಸಿಗೆ ಏನ್ ಕಡಿಮೆ ಇಲ್ಲ. ನಮ್ದು ಗುಲ್ಬರ್ಗ ಏನಂತಂದ್ರೆ ಹೆಲ್ತ್ ಸಿಟಿ ಇದೆ. ಆಮೇಲೆ ಏನಂದ್ರೆ ಅನ್ನದಾಸೋಹ ಇದೆ, ಶರಣಬಸವೇಶ್ವರ ಕೃಪೆ ಇದೆ. ಆಮೇಲೆ ಏನಂತಂದ್ರೆ ಎಲ್ಲರಿಗೂ ನಾನು ಏನಂತಂದ್ರೆ ಎಥಿಕಲ್ ಆಗಿ ಪ್ರಾಕ್ಟೀಸ್ ಮಾಡಿ ನಮ್ಗೆ ಏನಂತಂದ್ರೆ ಬಡ ಜನರಿಗೂ, ಎಕನಾಮಿಕಲಿ ಪುವರ್ ಸೆಕ್ಷನ್ ಯಾರಿಗೂ ಯಾವ ತರನೇ ಏನಂತಂದ್ರೆ ಒಂದು ಸರ್ವಿಸ್, ಒಳ್ಳೆ ಕ್ವಾಲಿಟಿ ಆಫ್ ಕೇರ್. ನಾನೇನು ಎಕ್ಸ್ಪೀರಿಯನ್ಸ್ ಹೈದರಾಬಾದ್ ಮತ್ತೆ ಡೆಲ್ಲಿಯಲ್ಲಿ ಕಲ್ತು ಬಂದಿದ್ದೀನೋ ಅದನ್ನಂದ್ರೆ ನಮ್ಮ ಊರ್ ಜನರಿಗೂ ನಾನು ಕೊಡಕ್ಕೆ ಇದು ಮಾಡ್ತಾ ಇದ್ದೀನಿ. ಸೊ ಎಲ್ಲರೂ ಏನಂತಂದ್ರೆ ನನ್ಗೆ ಸಹಕರಿಸಿ, ನನ್ಗೆ ಏನಂತಂದ್ರೆ ನನ್ಗೆ ಆಶೀರ್ವಾದ ಮಾಡ್ಬೇಕು ಅಂತ ಅಂದು ಎಲ್ಲರಿಗೂ ನಾನು ಕೇಳ್ಕೊತಾ ಇದ್ದೀನಿ. ಗೈನಕಾಲಜಿ ಇದೆ. ಗೈನಕ್ ಅಂತಂದ್ರೆ ನಿಮ್ಗೆ ನಾರ್ಮಲ್ ಡೆಲಿವರಿ, ಸಿಸೇರಿಯನ್ ಸೆಕ್ಷನ್ ಆಗುತ್ತೆ. ಆಮೇಲೆ ಸಿಸೇರಿಯನ್ ಆದವರಿಗೂ ನಾರ್ಮಲ್ ಡೆಲಿವರಿ ಆಗೋ ವ್ಯವಸ್ಥೆ ಇದೆ. ಆಮೇಲೆ ಗರ್ಭಕೋಶದ್ದು ಮತ್ತೆ ಸಿಸ್ಟಿಂದು, ಲ್ಯಾಪ್ರೋಸ್ಕೋಪಿಗೂ ಮತ್ತೆ ಹೊಟ್ಟೆ ಕೊಯ್ದು ಎರಡು ಆಪರೇಷನ್ ಇದೆ. ಮತ್ತೆ ನಮ್ಮ ಹತ್ರ ಟೀಮ್ ಆಫ್ ಜನರಲ್ ಸರ್ಜನ್ಸ್ ಇದ್ದಾರೆ, ಕಾರ್ಡಿಯಾಕ್ ಸರ್ಜನ್ಸ್ ಇದ್ದಾರೆ. ಅದಾದ್ಮೇಲೆ ಅಂತಂದ್ರೆ ಮಕ್ಕಳಿಗಿಡೋ ಗ್ಲಾಸಿಂದು ಫೆಸಿಲಿಟಿ, NICU ಏನಂತೀವಿ, ಆ ಫೆಸಿಲಿಟಿ ಇದೆ. ಸೊ ಮೇನ್ ಅಂತಂದ್ರೆ ನಮ್ಗೆ maternity, child along with the laparoscopic and general surgery unit ಇದೆ. ಸೊ ನಾನು ಎಲ್ಲರಿಗೂ ಕಳಕಳಿಯಿಂದ ಏನ್ ಇದು ಮಾಡೋದಂದ್ರೆ, ನಿಮ್ಮ ಊರ್ ಹುಡುಗಿ ನಾವು ಏನಂತಂದ್ರೆ ನಮಗೂ ಒಂದು ಅಪಾರ್ಚುನಿಟಿ ನಿಮ್ಗೆ ಸರ್ವಿಸ್ ಕೊಡಕ್ಕೆ ಕೊಟ್ಟು ನಮಗೂ ಏನಂತಂದ್ರೆ ಬೆಳೆಯಕ್ಕೆ ಅದಕ್ಕೆ ಮಾಡಿ ಆಶೀರ್ವಾದ ಮಾಡಿ ಅಂತ ಕೇಳ್ತಾ ಇದ್ದೀವಿ. ಫೆಸಿಲಿಟಿ ಏನಿದೆ ಅಲ್ಲ, ಮಿನಿಮಲ್ ಏನಿದೆ ಅಷ್ಟು ಸರ್ವಿಸ್ ತಗೋತೀವಿ. ನಮ್ಗೆ ಏನಿದೆ ಅಂತಂದ್ರೆ ಮೇನ್ Not for the ಇದು ದುಡ್ಡಿನ ಸಲುವಾಗಿ, ಫೈನಾನ್ಷಿಯಲ್ ಇದ್ರ ಸಲುವಾಗಿ ಏನ್ ನಾನು ಹಾಸ್ಪಿಟಲ್ ಇಲ್ಲ. ಸೊ ನಾನು ವರ್ಕ್ ಮಾಡೋದೇನಂತಂದ್ರೆ ನನ್ನ ಪ್ಯಾಷನ್ ಇದೆ. ಸೊ ಕಡಿಮೆ ಇದ್ರೆ ನಮಗೆ ಪೇಷಂಟ್ ಕಡಿಮೆ, ಇಷ್ಟೇ ಕೊಡ್ಬೇಕು ಇಷ್ಟೇ ಇದು ಅಂತ ಏನಿಲ್ಲ. ಎಷ್ಟು ಆಗುತ್ತೋ ಮಿನಿಮಲ್ ಚಾರ್ಜಸ್ ಅಲ್ಲಿ ಮಾಡಿ ಇದು ಮಾಡೋದಿದೆ. ಆಗ ನನ್ಗೆ ಆಶೀರ್ವಾದ, ಜನರ ಆಶೀರ್ವಾದ ಬೇಕ್ರಿ. ದುಡ್ಡು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಯಾಕಂದ್ರೆ ನಾನು ಮಿಡಲ್ ಕ್ಲಾಸು, ಕನ್ನಡ ಮೀಡಿಯಂ ಇಂದ ಓದಿ ಬಂದಿರೋದು. ನಾವು ಕಮಲಾಪುರ ಊರವರೇ. ಅದಕ್ಕೋಸ್ಕರ ಏನಿದೆ ಅಲ್ಲ, ದುಡ್ಡು ಬರುತ್ತೆ ಹೋಗುತ್ತೆ. ಯಾಕಂದ್ರೆ ನಾವು ನೋಡಿದೀವಿ. ಇವಾಗ ಏನಿದೆ ಅಂದ್ರೆ ನಮ್ಗೆ ಆಶೀರ್ವಾದ ಬೇಕು. ದುಡ್ಡು ಏನಿದೆ ಮಿನಿಮಲ್ ಚಾರ್ಜಸ್ ಎಷ್ಟಿದೆ ಅದರಲ್ಲೇ ಮಾಡ್ತೀವಿ. ದುಡ್ಡು ಇದೆ ಫಿಕ್ಸ್ ಅಂತ ನಾವು ಏನು ಮಾಡ್ತಾ ಇಲ್ಲ. ಎಲ್ರಿಗೂ ಇಷ್ಟು ಕೊಡ್ಲೇಬೇಕಂತ ಏನಿಲ್ಲ ನಮ್ಗೆ. ಅಥವಾ ಆದ್ರೆ ಅಫೋರ್ಡೆಬಲ್ ಇದ್ರೆ ಕೊಡ್ಲಿ, ಇಲ್ಲ ಅಂತಂದ್ರೆ ಪುವರ್ ಪೀಪಲ್ ಇದ್ರು ಅವ್ರಿಗೆ ಎಷ್ಟಾಗುತ್ತೆ ಅದು ನಮ್ಮ ಆದಷ್ಟು ಕಡಿಮೆ ಮಿನಿಮಲ್ ಚಾರ್ಜಸ್ ಮಾಡಿ ಇದು ಮಾಡಿ ಸೇವೆ ಸಲ್ಲಿಸ್ಬೇಕಂತ ಇದೆ.
ನಗರದಲ್ಲಿ ಈ ಒಂದು ಆಳಂದ ನಾಗಮಾರಪಲ್ಲಿ ಭಾಗದಲ್ಲಿ ಆಸ್ಪತ್ರೆಗಳು ಭಾಳ ಕಡಿಮೆ. ಭಾಳ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿರ ದೂರ ಹೋಗ್ಬೇಕಾಗ್ತದೆ, ಇಲ್ಲ ಬೇರೆ ಕಡೆ ಹೋಗ್ಬೇಕು. ಇಲ್ಲಿ ಜನರಿಗೆ ಅತಿ ಅವಶ್ಯಕವಾಗಿರ್ತಕ್ಕಂಥ ಶ್ರೀರಕ್ಷಾ ಆಸ್ಪತ್ರೆ ಮುಖ್ಯಮಂತ್ರಿ ಮತ್ತು ಸೇರಿ ಏನಪ್ಪ ಅಂದ್ರೆ ಒಂದು ಒಳ್ಳೆಯ ಆಸ್ಪತ್ರೆಯನ್ನು ತಂದಿದ್ದಾರೆ. ಮೆರಿಟ್ನಲ್ಲಿ MBBS, MD ಮೆರಿಟ್ನಲ್ಲಿ ಎಲ್ಲ ಮೆರಿಟ್ನಿಂದ ಪಾಸಾಗಿ ಒಳ್ಳೆಯ ವಿದ್ಯಾವಂತ ಡಾಕ್ಟರ್ ಆಗಿ ಕೆಲಸ ಮಾಡೋದಕ್ಕೆ ಸರ್ಕಾರಿ ಆಸ್ಪತ್ರೆಗಳು ಕೂಡ ಇಲ್ಲೂ ಕೂಡ ಈ ಭಾಗದ ಜನರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಈ ಒಂದು ಆಸ್ಪತ್ರೆ ಇವತ್ತು ಓಪನ್ ಮಾಡಿದ್ದಾರೆ. ಭಾಳಷ್ಟು ಜನರಿಗೆ ಅನುಕೂಲ ಆಗ್ತದೆ. ಭಾಳ ಮನೆ ಇಮಿಡಿಯೇಟ್ ಆಗಿ ಏನಪ್ಪ ಅಂದ್ರೆ ಹಾಸ್ಪಿಟಲ್ ಹೋಗ್ಬೇಕು, ಪಕ್ಕದಲ್ಲೇ ಮನೆ ಪಕ್ಕದಲ್ಲೇ ಆಸ್ಪತ್ರೆ ಇದೆ. ನಿಮಗೆಲ್ಲ ಇದರ ಉಪಯೋಗವನ್ನು ಮಾಡಿಕೊಂಡು ತಾವೆಲ್ಲ ಯಶಸ್ವಿ ಆಗ್ರಿ ಅಂತ ಹೇಳಿ ಎಲ್ಲರಲ್ಲಿ ಪ್ರಾರ್ಥನೆ ಮಾಡಿ ಭಾಳ ಸಂತೋಷದಿಂದ ಇದರ ಉದ್ಘಾಟನೆಯನ್ನು ಮಾಡಿದ್ದಾರೆ.